ನಮಸ್ಕಾರ ವೀಕ್ಷಕರೇ, ಇದು Dvg Voice, ನಿಮ್ಮದೇ ಧ್ವನಿ.
ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ದಾವಣಗೆರೆ ತಾಲೂಕು ಕಾನೂನು ಸೇವೆಗಳ ಸಮಿತಿ ಹರಿಹರ, ವಕೀಲರ ಸಂಘ ಹರಿಹರ ಇವರುಗಳ ಸಹಯೋಗದಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್ನ ಪೂರ್ವಭಾವಿ ಸಭೆ ಆಹ್ವಾನ ಪತ್ರಿಕೆ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು, ಉದ್ಘಾಟನೆ ಹನ್ನೆರಡು ಮೂವತ್ತು, ಸ್ಥಳ ಹರಿಹರ ನ್ಯಾಯಾಲಯದ ಆವರಣ. ಗೌರವಾನ್ವಿತ ಶ್ರೀ ಎಸ್ ಎನ್ ಹೆಗಡೆ, ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, F T S E one, Davanagere. ಅಧ್ಯಕ್ಷತೆ ಗೌರವಾನ್ವಿತ ಶ್ರೀ ಮಹಾವೀರ ಮ ಕರಣೇವರ್, ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ. ಮುಖ್ಯ ಅತಿಥಿಗಳು ಗೌರವಾನ್ವಿತ ಶ್ರೀಮತಿ ಪದ್ಮಶ್ರೀ ಮನ್ನೋಳಿ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಕಾನೂನು ಸೇವೆಗಳ ಸಮಿತಿ ಹರಿಹರ. ಗೌರವಾನ್ವಿತ ಶ್ರೀಮತಿ ಜ್ಯೋತಿ ಅಶೋಕ್ ಪತ್ತಾರ್, ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯರು ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವೆಗಳ ಸಮಿತಿ ಹರಿಹರ. ಗೌರವಾನ್ವಿತ ಶ್ರೀಮತಿ ವೀಣಾ ಕೋಳೇಕರ್, ಒಂದನೇ ಸಿವಿಲ್ ನ್ಯಾಯಾಧೀಶರು ಹರಿಹರ. ಶ್ರೀ ಬಿ ಆನಂದ್ ಕುಮಾರ್, ಅಧ್ಯಕ್ಷರು, ವಕೀಲರ ಸಂಘ ಹರಿಹರ. ಶ್ರೀ ಪ್ರಕಾಶ್ ಬಿಸಿ, ಸಹ ಕಾರ್ಯದರ್ಶಿಗಳು, ವಕೀಲರ ಸಂಘ ಹರಿಹರ. ಶ್ರೀ ನಾಗರಾಜ್ ಕೆವಿ, ಕಾರ್ಯದರ್ಶಿಗಳು, ವಕೀಲರ ಸಂಘ ಹರಿಹರ. ಪ್ರಾಸ್ತಾವಿಕ ನುಡಿ ಶ್ರೀ ಎಚ್ ಎಂ ಷಡಾಕ್ಷರಯ್ಯ, ಹಿರಿಯ ವಕೀಲರು ಹರಿಹರ.
ರಾಜಿ ಮಾಡ್ಕೊಳ್ಳಿ ಅಂತ ನಾವು ಹೇಳೋದಿಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶವೂ ಇಲ್ಲ. ಯಾವ್ದು ಮಾಡ್ಕೊಳ್ಬೋದು ಅಂದ್ರೆ ಸಿವಿಲ್ ಡಿಸ್ಪ್ಯೂಟ್ ಮತ್ತೆ ಸಣ್ಣ ಪುಟ್ಟ ಕ್ರಿಮಿನಲ್ ಪ್ರಕರಣಗಳು. ಈ ಕೈ ಮುರಿದೋಗಿದ್ರೆ, ಕಾಲ್ ಮುರಿದೋಗಿದ್ರೆ, ಅಟೆಂಪ್ಟ್ ಮಾಡ್ರೆ ಇಂಥ ಕೇಸೆಲ್ಲ ಯಾವ್ದು ರಾಜಿ ಮಾಡ್ಕೊಳ್ಳೋಕೆ ಬರೋದಿಲ್ಲ. ನೀವು ರಾಜಿ ಮಾಡ್ಕೊಳ್ಳಿ ಅಂತ ನಾವು ಹೇಳೋದು ಇಲ್ಲ, ಹೇಳೋಕ್ಕೂ ಬರೋದಿಲ್ಲ, ಅದಕ್ಕೆ ಅವಕಾಶವೂ ಇಲ್ಲ. ಅಂದ್ರೆ ಆ ಪ್ರಕರಣಗಳೆಲ್ಲ ಕೋರ್ಟಲ್ಲಿ ವಿಚಾರಣೆ ನಡೆದು ಯಾರು ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಈಗ ನಾನು ಮರ್ಡರ್ ಮಾಡ್ತೀನಿ, ನಾಳೆ ಬೆಳಿಗ್ಗೆ ರಾಜಿ ಮಾಡ್ಕೊಂತೀನಿ ಅಂದ್ರೆ ಕಾನೂನಲ್ಲಿ ಅವಕಾಶ ಇಲ್ಲ. ಕಾನೂನಲ್ಲಿ ಯಾವುದಕ್ಕೆ ಅವಕಾಶ ಕೊಟ್ಟಿದ್ದಾರಂತೆ, ಯಾವ ಕೇಸಿಗೆ ರಾಜಿಯಲ್ಲಿ ಮಾತುಕತೆ ಮಾಡಿ ಬಗೆಹರಿಸಬಹುದು ಅಂತದನ್ನ ಮಾತ್ರ ರಾಜಿ ಮಾಡ್ಕೊಳ್ಳಿ ಅಂತ. ಅದನ್ನ ಮಾಡ್ಕೊಳ್ಳದೆ ಇದ್ರೆ ಏನಾಗ್ತದೆ ಅಂದ್ರೆ, ನಿಜವಾದ ಕೇಸು, ನಿಜವಾಗಿ ಟ್ರಯಲ್ ಆಗಿರೋ ಕೇಸು ಹೊರಗಡೆ ಇರ್ತದೆ, ಬೇಡದರ ಕೇಸು ಕೋರ್ಟಲ್ಲಿ ವಿಚಾರಣೆ ಬೆಳಗಿಂದ ಸಂಜೆವರೆಗೆ ನಡೀತಾನೆ ಇರ್ತದೆ, ಪ್ರಯೋಜನ ಯಾರಿಗೂ ಇಲ್ಲ. ಹಾಗಾಗಿ ಈ ಲೋಕ ಅದಾಲತ್ ವ್ಯವಸ್ಥೆ ಬಂದಿರೋದೇ ಇದು, ಮೊದಲು ಇರಲಿಲ್ಲ. ಇದೆಲ್ಲ ಎಂಬತ್ತೇಳನೇ ಇಸ್ವಿ, ತೊಂಬತ್ನಾಲ್ಕನೇ ಇಸ್ವಿ ನಂತರದಲ್ಲಿ ಇವೆಲ್ಲ ಬಂದಿರೋದು. ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆದಾಗೆ ಹೇಗೆ ಮಾಡಬೇಕು ಅನ್ನೋದಾಗಿದೆ. ಈಗಾಗಲೇ ಅದರ